ನಮಸ್ಕಾರ ವೀಕ್ಷಕರೇ. ಸೊ ಇದು terakanambi, terakanambi ಹತ್ರ venkateshwara swamy ಬೆಟ್ಟ ಇದು. ಇಲ್ಲಿ ನಮ್ಮ ರಾಮಪ್ರಿಯ ಸಾರು ಈ ಬೆಟ್ಟದ ಬಗ್ಗೆ ಒಂದು ಸರಿ ಒಂದು ವಿಡಿಯೋದಲ್ಲಿ ಮಾತಾಡವ್ರೆ. ಈಗೇನು tirupatiನಲ್ಲಿರೋ venkateshwara swamy ಆ ಒಂದು ಕ್ಷೇತ್ರ, ಆ ಸ್ಥಳ, ಅದರಲ್ಲೇನು ಪವರ್ ಇದೆ ಅಷ್ಟೇ ಶಕ್ತಿ ಈ ಸ್ಥಳದಲ್ಲೂ ಐತೆ. ಯಾಕಂದ್ರೆ ಒಂದು ಯಾವುದೋ ಒಂದು ಅವರು ಸ್ಟೋರಿ ಹೇಳ್ತಾರೆ, ಅದರದ್ದು ಆ ಸ್ಟೋರಿನ ಪ್ಲೇ ಮಾಡಿ ತೋರಿಸ್ತೀನಿ ನಿಮಗೆ. ಅವ್ರು ಹೇಳಿ ಅವ್ರು ಹೇಳಿದ್ದು ಬಂದು ಯಾವುದೋ ಒಂದು ಪರ್ವತ, ಮೇರು ಪರ್ವತನೋ ಏನೋ ಗೊತ್ತಿಲ್ಲ, ಮೆ ಪರ್ವತದ್ದು ಎರಡು ಹೋಳಾದಾಗ ಅದು ಡೈರೆಕ್ಟಾಗಿ ಇಲ್ಲೊಂದು ಬಿದ್ದಿದೆ ಪೀಸು, ಇನ್ನೊಂದು ಪೀಸು tirupatiನಲ್ಲಿ ಬಿತ್ತು ಅಂತ ಹೇಳ್ತಾರೆ. ಸೊ ಅಲ್ಲಿ ಬಿದ್ದಿರೋದು ಅದು ತುಂಬ ಪವಿತ್ರವಾದ ಕ್ಷೇತ್ರವಾಗಿ ಬೆಳೆದೈತೆ. ಅದು ಆಂಧ್ರ ಪ್ರದೇಶಕ್ಕೆ ಸೇರ್ಕೊಂತು. ಇದು ನಮ್ಮ ಕರ್ನಾಟಕದಲ್ಲೈತೆ, ಬಟ್ ಇಲ್ಲಿ ಅದರ ಪ್ರಚಾರ ಇಲ್ಲ, ಹಾಗಾಗಿ ಇದ್ರ ಬಗ್ಗೆ ಗೊತ್ತಿಲ್ಲ. ಬಟ್ ರಾಮಪ್ರಿಯ ಸರ್ ಹೇಳಿದ್ಮೇಲೆ ಸರಿ ಈ ಜಾಗನ ಒಂದು ಸರಿ ನೋಡೋಣ ಅಂತೇಳಿ ಬಂದಿದ್ದು. ಇವಾಗ ಸ್ವಲ್ಪ ಜಲ್ದಿ ಬೆಳಗ್ಗೆ ಬಂದಿರೋದ್ರಿಂದ ಇನ್ನೂ ದೇವಸ್ಥಾನ ಓಪನ್ ಆಗಿಲ್ಲ, ಹತ್ತು ಗಂಟೆ ಮೇಲೆ ಓಪನ್ ಆಗುತ್ತೆ. ಈಗಿನ್ನೂ ಎಂಟೂವರೆ ಟೈಮು, ಹಾಗಾಗಿ ಇಲ್ಲಿ ಬಂದಿದ್ದೀವಿ. ಸೊ ಈ ಜಾಗನ ತೋರಿಸ್ತೀನಿ. ಹಾಗಾಗಿ ಈ ಜಾಗದ ಬಗ್ಗೆ ಒಂದು ಚಿಕ್ಕ ವಿಡಿಯೋ. ನಮ್ಮ ರಾಮಪ್ರಿಯ ಸರು ಇದ್ರ ಬಗ್ಗೆ ಏನು ಹೇಳೋರೆ, ಸೊ ಡೈರೆಕ್ಟಾಗಿ ಅವ್ರ ಮಾತಲ್ಲಿ ಕೇಳೋಣ. ನಮಸ್ಕಾರ.
tirupati ಬಗ್ಗೆ ಇವಾಗ ಸಾಕಷ್ಟು ಇವಾಗ ಕೆಲವ್ರಿಗೆ ಪಾಪ ಸರಿಯಾಗಿ ಇದು ಮಾಹಿತಿ ಗೊತ್ತಿಲ್ಲ ಅದ್ರ ಬಗ್ಗೆ.
ಹ್ಞೂ ಹ್ಞೂ ಹ್ಞೂ
ಯಾಕೆಂದರೆ ಈ tirupati ಬೆಟ್ಟ ಏನಿದೆ ಅದು ತುಂಬ ಪುರಾತನವಾದದ್ದು.
ಹ್ಞೂ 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 ಹ್ಞೂ
tirupati ಬೆಟ್ಟ ಆಗಿದ್ದಕ್ಕೆ ಒಂದು ಹಿನ್ನೆಲೆ ಇದೆ.
ಹ್ಞೂ ಹ್ಞೂ
ಏನಪ್ಪ ಅಂದರೆ ಅದು
ಹ್ಞೂ
ಹಿಂದೆ ಒಂದ್ಸಲಿ ಈ ಆದಿಶೇಷ
ಹ್ಞೂ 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 ಹ್ಞೂ
ಆದಿಶೇಷ ಗೊತ್ತಾಯ್ತಲ್ಲ, ಹಾಂ ಹಾಂ ಸಮುದ್ರ ಮದ್ ಮಾಡಿದಾಗ ಅದೇ ಸರ್ಪ ಆದಿಶೇಷ.
ಸಮುದ್ರ ಮಂಥನ ಮಾಡಿ ಸಮುದ್ರ ಮಂಥನದಲ್ಲಿ ಹೌದು ಹಾಂ ಸರ್ಪ ಹಾಂ
ಆದಿಶೇಷನ್ಗೂ ವಾಯುದೇವನಿಗೂ ಒಂದು ಸಂದರ್ಭದಲ್ಲಿ ಅವರಿಬ್ಬರಿಗೂ ಒಂದು ಮಾತುಕತೆ ನಡೆದಾಗ ನಮ್ಮಲ್ಲಿ ಯಾರು ಬಲ ಜಾಸ್ತಿ ಅಂತ ಅವ್ರಿಗೆ ಪೈಪೋಟಿ ಬೀಳುತ್ತೆ
ಹ್ಞೂ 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 ಅವರಿಬ್ಬರಲ್ಲೇ. ಹಾಂ ಹಾಂ
ಅವರಿಬ್ಬರಲ್ಲಿ. ಆವಾಗ ಒಬ್ರಿಗೊಬ್ರು ಹೇಳ್ತಾರೆ ನನ್ನ ಬಲ ನಿಂಗೆ ತಡೆಯೋಕ್ಕಾಗಲ್ಲ ಅದು ಇದು ಅಂತ ಒಬ್ರು ಹೇಳ್ತಾರೆ.
ಹ್ಞೂ ಹ್ಞೂ
ಆಗ ನೋಡ್ಬಿಡೋಣ ಅಂದ್ಬಿಟ್ಟು ಆವಾಗ ಅವ್ರು ಏನು ಮಾಡ್ತಾರೆ, ಅದನ್ನು ಆ್ಯಕ್ಷನ್ ನಾವು ಇದು ಮಾಡೋಣ, ಹಾಂ ಅದನ್ನು ಕೃತಿಗೆ ಮಹಾ ಇಳು ಇಳಿಸೋಣ ಅಂತ ಅಂದ್ಬಿಟ್ಟು ಅವರಿಬ್ಬರು ಆವಾಗ ಹೇಳ್ತಾರೆ, ಸರಿ ನಿನ್ನ ಬಲ ನೀನು ಪ್ರಯೋಗಿಸು ನೋಡೋಣ ಅಂದ್ಬಿಟ್ಟು ಹೇಳ್ತಾರೆ.
ಹ್ಞೂ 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 ಹ್ಞೂ
ಇದಿನ್ನೂ tirupati ಆಗಿಲ್ಲದೆ ಇರೋರು ಇದನ್ನು ಹೇಳ್ತಾ ಇದ್ದೀನಿ ನಾನು.
ಅಂದರೆ tirupati ಆ ಬೆಟ್ಟಕ್ಕೂ ಮೊದಲಿಂದ ಕತೆ ಇದು.
ಬಟ್ ಇಲ್ಲ, ಮೊದಲು ಮೊದಲಿಂದು ಹ್ಞೂ
ಹಾಂ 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 ಓಕೆ ಹಾಂ ಹಾಂ ತುಂಬ ಹೊಸ ವಿಚಾರ ಇದು, ಹೊಸ ವಿಚಾರ.
ಇದು ಯಾರಿಗೂ ಗೊತ್ತಿಲ್ಲ, ಇದು ಗೊತ್ತಿಲ್ಲ ಇದು. ಹಾಂ ಇದಿದೆ, ಯಾಕೆಂದರೆ ವೆಂಕಟೇಶ್ವರ ಮಹಾತ್ಮೆ ಅಂತ ಪುಸ್ತಕ ಇದೆ, ಅದರಲ್ಲಿ ವೆಂಕಟಾಚ ಇದು ಅಲ್ಲಿ tirupati ಏನೇನೋ ಇದೆ ಬರೆದಿರೋದು, ಆಮೇಲೆ ಅಲ್ಲಿರೋ ತೀರ್ಥಗಳ ಬಗ್ಗೆ ಇದೆ.
ಹ್ಞೂ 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 ಹ್ಞೂ
ಆದರೆ ಅದಕ್ಕೆ ಹಿನ್ನೆ ಹಿನ್ನೆಲೆ ಬರೆದಿಲ್ಲ ಅದರಲ್ಲಿ, ಹಿನ್ ಹಿನ್ನೆಲೆ ಏನಿದೆ.
ಹ್ಞೂ ಹ್ಞೂ ಓಕೆ.
ಸರಿ, ಆವಾಗ ಅವರಿಬ್ಬರಿಗೂ ಏನಾಗುತ್ತೆ ಅಂದರೆ ಆವಾಗ ಆದಿಶೇಷ ಸರ್ಪ ಏನು ಮಾಡ್ತಾರೆ, ಒಂದು ಮಹಾಮೇರು ಇದೆಯಲ್ಲ, ಆ ಮೇರುವಿನ ಶಿಖರನ ಈಗ ಹೀಗೆ ಸುತ್ತಕೊಂಡು ಕೂತ್ಕೊಂಡ್ಬಿಡುತ್ತೆ.
ಹ್ಞೂ ಮಹಾಮೇರು. ಹಾಂ ಹಾಂ ಅಂದರೆ ಹಿಮಾಲಯಕ್ಕೂ ಮೊದಲು, ಈಗ ಹಿಮಾಲಯ ಪರ್ವತ ಇದೆ, ಹಾಂ ಮಹಾಮೇರು ಪಕ್ಕದಲ್ಲಿ.
ಹಿಮಾಲಯಕ್ಕೆ ಪಕ್ಕದಲ್ಲಿರೋದು ಇದು ಹಾಂ ಮಹಾಮೇರು.
ಹಾಂ ಹಾಂ ಹಾಂ
ಮಾಡಿದಾಗ ಆವಾಗ ನೀನು ಬಿಡಿಸು ನೋಡೋಣ ಅಂತ ಅಂತ ಏನು ಮಾಡಿದ್ರು ಬಿಡಿಸೋಕ್ಕಾಗಲ್ಲ,
ಹ್ಞೂ ವಾಯುದೇವನ ಕೈಯಲ್ಲಿ ಆಗಿಲ್ಲ.
ಆಗಲ್ಲ, ಆಗೋದಿಲ್ಲ.
ಹಾಂ ಹಾಂ ಹಾಂ
ಆವಾಗ ವಾಯುದೇವ ಇನ್ನೂ ಬಲ ಉಪಯೋಗಿಸ್ಬಿಟ್ಟು ಏನಾಗುತ್ತೆ ಅಂದರೆ ಮೇಲಿನ ಶಿಖರ ಇರುತ್ತಲ್ಲ ಇದ್ರದ್ದು, ಅದು ಮುರಿದು ಹೋಗ್ಬಿಡುತ್ತೆ ಅದು ಆ ಫೋರ್ಸ್ಗೆ.
ಹ್ಞೂ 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 ಹಾಂ ಹಾಂ ಓಕೆ. ಹಾಂ
ಆದರೆ ಇದು ಇವನ್ನ ಇದು ಆದಿಶೇಷನ್ ಬಿಡಿಸೋಕ್ಕಾಗಲ್ಲ, ಹಾಗೇನೇ ಇದೆ.
ಆದಿಶೇಷ ಗಟ್ಟಿಯಾಗಿ ಹಿಡ್ಕೊಂಡಿದೆ. ಹಾಂ
ಆ ಮುರಿದಿದ್ದು ಏನಾಯಿತು ಅಂದರೆ ಚೂರು ಚೂರಾಗೋಯ್ತು.
ಓಕೆ. ಹಾಂ
ಆ ಚೂರು ಚೂರು ಏನಾಯಿತು ಅಂದರೆ ಒಂಚೂ ಒಂದು ಕೆಲವು ಚೂ ಚೂರುಗಳು ಈಗ tirupati ಇದೆಯಲ್ಲ ಅಲ್ಲಿ ಬಿತ್ತು
ಹ್ಞೂ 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 ಹೌದು, ನಾವೇನೀಗ tirupati ನೋಡ್ತೀವಿ ಆ ಬೆಟ್ಟ.
tirupati ಅಲ್ಲಿ ಅಲ್ಲಿ ಆಮೇಲೆ ಆ ಕಡೆಗೆಲ್ಲ ಬೇರೆ ಕಡೆಗೆ ಬಿತ್ತು.
ಹಾಂ ಹ್ಞೂ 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 ಹ್ಞೂ
ಇನ್ನೊಂದು ಚೂರು ಎಲ್ಲಿ ಬಿತ್ತು ಅಂದರೆ ಈ ಚಾಮರಾಜನಗರದ ತಾಲೂಕಿದೆ, ಗುಂಡ್ಲುಪೇಟೆ ಅಂತ, ಗುಂಡ್ಲುಪೇಟೆ ತಾಲೂಕಿನಲ್ಲಿ ಅಲ್ಲಿ
ಹ್ಞೂ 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 ಗುಂಡ್ಲುಪೇಟೆ, ಚಾಮರಾಜನಗರ ಜಿಲ್ಲೆ. ಹಾಂ ಹಾಂ
ಇದು ಏನು ಅಂದರೆ huligana muradi ಅಂದ್ಬಿಟ್ಟು ಒಂದು ಬೆಟ್ಟ ಇದೆ
ಹಾಂ, huligana muradi.
ಅಂತ ಒಂದು.
ಓಕೆ ಓಕೆ.
ಅಲ್ಲಿ terakanambi ಅಂತ ಊರಿದೆ.
ಹಾಂ, Terakanambi, ಕರೆಕ್ಟ್.
ತೆರಕಣಾಂಬೆನ ಹಿಂದೆ ರಾಜರು ಆಳ್ತಾ ಇದ್ದ ಜಾಗ ಅದು.
ಹಾಂ ಹಾಂ, ಅಂದರೆ ಮೈಸೂರು ಮಹಾರಾಜರು.
ಅಲ್ಲಿ ಹತ್ತಿರದಲ್ಲಿ ಪಾರ್ವತಿ ಬೆಟ್ಟ ಅಂತ ಇದೆ,
ಪಾರ್ವತಿ ಬೆಟ್ಟ ತುಂಬ ಫೇಮಸ್ ಐತೆ ಆ ಏರಿಯಾದಲ್ಲಿ.
ಫೇಮಸ್ ಅದು.
ಪಾರ್ವತಿ ಬೆಟ್ಟ ಅಂದರೆ ಎಲ್ಲರಿಗೂ ಪರಿಚಯ.
ಪಾರ್ವತಿ ಬೆಟ್ಟ ತುಂಬ ಫೇಮಸ್ಸು.
ಹೌದು.
ಸೊ ಇದೆಲ್ಲ ಆವಾಗ ರಾಜರ ಕಾಲದಲ್ಲಿ ತುಂಬ ಇದಾಗಿ ಇದು ಮಾಡ್ತಾಯಿದ್ರು.
ಹ್ಞೂ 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 ಹ್ಞೂ
ಈ ತೆರಕಣಾಂಬಿನಲ್ಲಿ ತುಂಬ ತುಂಬ ಪುರಾತನವಾದಂಥ ಮಹಾಲಕ್ಷ್ಮಿ ದೇವಸ್ಥಾನ ಇದೆ ತೆರಕಣಾಂಬಿನಲ್ಲಿ.
ತೆರಕಣಾಂಬಿಯಲ್ಲಿ. ಹಾಂ.
ಅಲ್ಲಿಂದ ಒಂದು ಹತ್ತು ಹನ್ನೆರಡು ಕಿಲೋಮೀಟ್ರು ಹೋದರೆ ಅಲ್ಲಿ ಬೆಟ್ಟ ಕಾಣುತ್ತೆ.
ಹ್ಞೂ ಪಾರ್ವತಿ ಬೆಟ್ಟ.
ಪಾರ್ ಪಾರ್ವತಿ ಬೆಟ್ಟ ಅಲ್ಲ, ಪಾರ್ವತಿ ಬೆಟ್ಟ ಹಿಂದಕ್ಕೆ ಹೋಯ್ತು.
ಹಾಂ, ಹುಲಿ
ಈ ಇದು ಏನಂದರೆ huligana muradi ಅಂತ.
huligana muradi. ಹಾಂ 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 ಹಾಂ.
ಇದು ಯಾವುದು ಅಂದರೆ ಅದೇ ಇದು ಆದಿಶೇಷ ಹಾಂ ಆ ಚೂರು ಇದು ಬಿತ್ತಲ್ಲ, ಅಲ್ಲಿ ತಿರುಪತಿನಲ್ಲಿ ಆ ಒಂಚೂರು ಬಿದ್ದರೆ ಇಲ್ಲೊಂದು ಚೂರು ಬೀಳುತ್ತೆ.
ಆ ಚೂರು. ಹ್ಞೂ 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 ಓಕೆ. ಅದು ಬೆಟ್ಟ ಆಗಿ ಈಗ ಮಾರ್ಪಟ್ಟು ನಮಗೆ ಆಗಿದೆ.
ಆಗಾಗಿದೆ ಈಗ ಬೆಟ್ಟ ಅಲ್ಲಿ.
ಹೌದು.
ಅದು ತಿರುಪತಿನಲ್ಲಿ ಹೇಗೋ ಹಾಗೇನೆ ಇಲ್ಲೂ ಪೂಜೆ ನಡೆಯುತ್ತೆ,
ಹಾಂ ಹಾಂ, ಸೇಮ್ ಅದೇ ಥರ.
ಸೇಮ್ ಪೂಜೆ, ಗೊತ್ತಾಯ್ತಲ್ಲ.
ಹಾಂ ಹಾಂ ಹಾಂ. ಓಕೆ.
ಈಗ ಚಿಕ್ಕ tirupati ಅದು ಇದು ಅಂತೆಲ್ಲ ಹೇಳ್ತಾರೆ ಬೇರೆ ಬೇರೆ, ಅದು ಮಾಲೂರು ಹತ್ರ ಇರೋದು ಅಲ್ಲಿ, ಅದೆಲ್ಲ ಬೇರೆ ಬೇರೆ ಇದು.
ಮಾಲೂರು ಹತ್ರ ಇದೆ. ಹೌದು. ಹ್ಞೂ ಹ್ಞೂ ಹ್ಞೂ
ಆದರೆ ಈ ನಿಜವಾದ tirupati ಏನಿದೆ ಆ ಆದಿಶೇಷನ್ ಇದು ಕ ಇದು ಮಾಡಿ ಆಯ್ತಲ್ಲ, ಒಂಚೂರು ಬಿದ್ದಿದ್ದು ಅಲ್ಲಿ, ಇನ್ನೊಂದು ಚೂರು ಬಿದ್ದಿದ್ದು ಇಲ್ಲಿ
ಹ್ಞೂ ಹಾಂ ಹಾಂ. ಅಂದರೆ ಬೆಟ್ಟದಲ್ಲೇ ಆ ಶಕ್ತಿ ಜಾಸ್ತಿ ಇದೆ, ಆ ಸ್ಥಳ ಮಹಿಮೆ ಜಾಸ್ತಿ ಅಲ್ಲಿ.
ಶಕ್ತಿ. ಯಾಕೆಂದರೆ ಇಲ್ಲಿ ಬಿದ್ದಿದ್ದು ಈ huligana muradi ಏನಂದರೆ ಅಂದರೆ ಇದಕ್ಕೆ ಬೇರೆ ಬೇರೆ ಯುಗದಲ್ಲಿ ಬೇರೆ ಬೇರೆ ಹೆಸರಿತ್ತು, ಶೇಷಾಚಲ, ವಿಶ್ವಾಚಲ ಹಾಗೆ ಅಂತ.
ಹಾಂ. ಹ್ಞೂ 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 ಹ್ಞೂ
ಹಾಂ, ಈಗ ಅಲ್ಲೂ ಅಷ್ಟೇ, ಅದು tirupati ಬೆಟ್ಟಕ್ಕೆ ಶೇಷಾಚಲ, ವಿಶ್ವಾಚಲ ಹೀಗೆ ಅಂತ ಬೇರೆ ಬೇರೆ ಬರುತ್ತೆ.
ಹ್ಞೂ
ಗರು ಗರುಡಾದ್ರಿ ಹೀಗೆಲ್ಲ ಬರುತ್ತೆ, ಅಂಜನಾದ್ರಿ ಹೀಗೆ
ಹ್ಞೂ ಅಂದ್ರೆ ನಾವು ಇತಿಹಾಸ ಕೆಡ್ಕಕ್ಕೆ ಹೋದರೆ ಬೇರೆ ಬೇರೆ ಹೆಸರುಗಳಲ್ಲಿ ಕರ್ಕೊತ ಬಂದೈತೆ.
ಬೇರೆ ಬೇರೆ ಆ ಹೆಸರುಗಳು. ಇವಾಗ ಅಲ್ಲಿ ತಿರುಪತಿನಲ್ಲಿ ಒಂದು ಬೆಟ್ಟ ಆದಮೇಲೆ ಒಂದು ಹೋಗುತ್ತಲ್ಲ ಮೇಲಕ್ಕೆ, ಅದಕ್ಕೆ ಬೇರೆ ಬೇರೆ ಹೆಸರಿದೆ.
ಹೌದು ಹೌದು. ಹ್ಞೂ ಹ್ಞೂ
ಹಾಂ, ಹಾಗೇನೆ ಇಲ್ಲೂ ಅದೇ ಥರ ಆಗಿದೆ ಇಲ್ಲಿ.
ಹ್ಞೂ ಹ್ಞೂ ಹ್ಞೂ
ಇದು ಈ ಈ ಜಾಗದಲ್ಲಿ ನಾನು ಹೇಳಿದ್ನಲ್ಲ terakanambi ಹತ್ತಿರ ಇರೋದು, ಆ ಚೂರು ಒಂಚೂರು ಇಲ್ಲಿ ಬಿತ್ತು.
ಹ್ಞೂ ಹ್ಞೂ ಹ್ಞೂ
ಆ ಚೂರಿನಲ್ಲಿ ಅಲ್ಲೇನ ಬಿ ಬಿತ್ತು.
ಹ್ಞೂ
ಅಲ್ಲಿ ಹಿಂದೆ ಮಾಂಡವ್ಯ ಮಹರ್ಷಿಗಳು ತಪಸ್ಸು ಮಾಡಿದರು.
ಅಲ್ಲಿ ಕೂಡ. ಹಾಂ.
ಮಾಂಡವ್ಯ ಮಹರ್ಷಿಗಳು ಏನು ಮಾಡಿದ್ರು ಅಂದರೆ ತಿರುಪತಿನಲ್ಲಿ ಕೂತ್ಕೊಂಡು ತಪಸ್ಸು ಮಾಡ್ತಾರೆ ಅವರು.
ಹ್ಞೂ ಈಗ ಪ್ರೆಸೆಂಟ್ ಇರೋ tirupati.
ಇಲ್ಲಿಗಿರೋ tirupati ಇದೆಯಲ್ಲ ಅಲ್ಲಿ ಅಲ್ಲಿ ಹಾಂ ಅಲ್ಲಿ ಅಲ್ಲಿ ತಿರುಪತಿನಲ್ಲಿ ಇದು ಮಾಡ್ತಾ ಇರ್ಬೇಕಾದ್ರೆ ಮಹಾವಿಷ್ಣುಗೆ ಮಹಾವಿಷ್ಣು ಅವ್ರಿಗೆ ಇದು ಏನಂದರೆ ದರ್ಶನ ಕೊಟ್ಬಿಟ್ಟು, ನೀನು ಇದು ನೀನು ಇಲ್ಲಿಂದ ನನ್ನ ಇನ್ನೊಂದು ಬೆಟ್ಟದ ಮೇಲೆ ನಾನು ಇದ್ದೀನಿ, ಅಲ್ಲಿ ಹೋಗಿ ತಪಸ್ಸು ಮಾಡು ಅಂತ ಹೇಳ್ತಾರೆ.
ಹ್ಞೂ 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 ಹ್ಞೂ
ಅಲ್ಲಿಗೆ
ಓಕೆ.
ಅವರು ಹೋಗ್ತಾರೆ, ಇದಕ್ಕೆ ಆದೇಶದ ಮೇಲೆ ಅಲ್ಲಿ ಹೋಗಿ ತಪಸ್ಸು ಮಾಡ್ತಾರೆ.
ಹ್ಞೂ
ಅಲ್ಲಿ ತಪಸ್ಸು ಮಾಡಬೇಕಾದ್ರೆ ಅಲ್ಲೊಬ್ಬ ರಾಕ್ಷಸ ಇರ್ತಾನೆ ಅಲ್ಲಿ.
ಅಲ್ಲಿ. ಹಾಂ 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 ಹಾಂ.
ಅವನು ಅವನು ಇವರು ಬಂದಾಗ ಇವ್ರ ಮೇಲೆ ಹುಲಿ ಥರ ಬೀಳ್ತಾನೆ. ನೀನು ಹುಲಿ ಥರ ಬಿದ್ದಿದ್ದರಿಂದ ನೀನು ನೀನು ಹುಲಿ ಜನ್ಮ ಬರಲಿ ನಿನಗೆ, ನೀನು ಇಲ್ಲೇ ಇದು ಮಾಡ್ತಾಯಿರು ಅಂತ ಹೇಳ್ತಾರೆ ಅವರು.
ಹ್ಞೂ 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 ಹ್ಞೂ
ಶಾಪ ಕೊಟ್ಬಿಡ್ತಾರೆ. ಶಾಪ ಕೊಟ್ಟಾಗ ಆವಾಗ ಅವನು ಕೇಳ್ಕೊಳ್ತಾನೆ, ಇಲ್ಲ ಅದಕ್ಕೆ ಹೇಳ್ತಾನೆ ನೀನು ಇಲ್ಲಿ ಸೇವೆ ಮಾಡ್ತಾಯಿರು, ಆಮೇಲೆ ನಿನ್ಗೆ ಮೋಕ್ಷ ಸಿಕ್ಕತ್ತೆ ಅಂತ ಹೇಳ್ತಾರೆ.
ಹ್ಞೂ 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 ಹ್ಞೂ
ಹ್ಞೂ ಆ ಥರ ಆಗುತ್ತೆ.
ಆ ರಾಕ್ಷಸ ಅಲ್ಲಿ ಇದ್ದಿದ್ದಕ್ಕೋಸ್ಕರ ಆ ಹೆಸರನ್ನ ಬಂತು.
ಹೌದು, ಹುಲಿ ಅದು ಆ ಬಂತು ಅಲ್ಲಿ.
ಹಾಂ ಹಾಂ.
ಅದಕ್ಕೆ ಸಂಸ್ಕೃತದಲ್ಲಿ ವ್ಯಾಘ್ರಾದ್ರಿ ಅಂತಲೂ ಕರೀತಾರೆ.
ಓಹೋ, ವ್ಯಾಘ್ರಾದ್ರಿ.
ವ್ಯಾಘ್ರ ವ್ಯಾಘ್ರ ಅಂದರೆ ಹುಲಿ, ವ್ಯಾಘ್ರಾದ್ರಿ ಅಂತಲೂ ಕರಿ ಕರೀತಾರೆ ಅದಕ್ಕೆ.
ಹೌದು. ಹ್ಞೂ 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 ಹ್ಞೂ
ಹ್ಞೂ ಅಲ್ಲೂ ಕೂಡ ಇದೇ ಥರ tirupati ವೆಂಕಟರಮಣ ಸ್ವಾಮಿ ಹೇಗಿದ್ದಾರೋ ಅದೇ ಥರ ಇಲ್ಲಿದ್ದಾರೆ ಅಲ್ಲಿ.
ಹ್ಞೂ. ಎರಡೂ ಜಾಗದಲ್ಲಿ ಶ್ ಒಂದೇ ಶಕ್ತಿ ಇದೆ.
ಹಾಂ, ಅಲ್ಲಿ ಮಾಂಡವ್ಯ ಮಹರ್ಷಿಗಳು, ಮಾಂಡವ್ಯ ಅಂದರೆ ಮಂಡು, ಮಾಂಡೂಕ ಅಂತ ಬಂತೆ. ಮಂಡೂಕ ಅಂದರೆ ಕಪ್ಪೆ, ಅದು ಇದು ಇದು ಹಾಂ ಈಗಲೂ ಕೂಡ ಅಲ್ಲೊಂದು ಕಪ್ಪೆ ಇದೆ ಅಲ್ಲಿ.
ಹ್ಞೂ. ಕಪ್ಪೆ, ಹಾಂ, ಕಪ್ಪೆ, ಹೌದು ಹೌದು. ಹ್ಞೂ ಹ್ಞೂ.
ಅದು ಅದನ್ನು ನೀವು ಎಲ್ಲಿ ಬಿಟ್ಟರು ತಿರುಗಿ ಅಲ್ಲಿ ಬ ಮಾರನೇ ದಿವಸ ಅಲ್ಲಿ ಬಂದುಬಿಡುತ್ತೆ, ಅಲ್ಲಿ
ಅಲ್ಲಿಗೆ ಬರುತ್ತೆ, ಓಹೋ, ಇದೊಂದು ಪವಾಡ.
ಬಂದುಬಿಡುತ್ತೆ ವಾಪಸ್ಸು ಅದು.
ಹ್ಞೂ ಹ್ಞೂ
ಸರಿ, ಹಾಗೆ ಈ tirupati ಬೆಟ್ಟದ್ದು ಅವ್ರಿಗೆ ಇವರಿಬ್ಬರಿಗೂ ಇದಾದಮೇಲಾಗ ಈ ಥರ ಆಯ್ತಲ್ಲ, ಹಾಗೆ ಈ ಎರಡು ಕಡೆ ಈಗ tirupati ವೆಂಕಟರಮಣ ಸ್ವಾಮಿನ ಇದನ್ನು ಜಾಗ ಇದು ಎರಡೂ.
ಹ್ಞೂ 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 ಹ್ಞೂ.
ಈ ಇದು ನಮ್ಮ ಈ huligana muradi ಅಂತ ಏನಿದೆ ಚಾಮರಾಜನಗರ, ಇದು ಇದು ಗುಂಡ್ಲುಪೇಟೆ ತಾಲೂಕಿನಲ್ಲಿ ಭಾಳ ಜನಕ್ಕೆ ಗೊತ್ತಿಲ್ಲ ಇದು.
ಎರಡು ಕೂಡ. ಹ್ಞೂ. ಗೊತ್ತಿಲ್ಲ. ಬಟ್ ಈಗ ನೀವು ಹೇಳಿದ ಮೇಲೆ ಅದು ಅಲ್ಲಿ ದೇವಸ್ಥಾನ ಇರೋದು ಸತ್ಯ. ಬಟ್ ಅಲ್ಲಿಂದು ಜನ ಅದು ಅಲ್ಲಿ ಲೋಕಲ್ ಜನಕ್ಕೆ ಗೊತ್ತಿರ್ಬೋದು.
ಹೌದು ಹೌದು, ಚೆನ್ನಾಗಿದೆ, ಭಾಳ ಚೆನ್ನಾಗಿದೆ ಅಲ್ಲಿ, ಚೆನ್ನಾಗಿ ದರ್ಶನ ಆಗುತ್ತೆ ಅಲ್ಲಿ.
ಹ್ಞೂ ಹ್ಞೂ
ಹಾಂ ಸರಿ, ಬೆಟ್ಟದ ಮೇಲಿದೆ ಅದು.
ಹ್ಞೂ ಹ್ಞೂ ಹ್ಞೂ
ಹಾಂ, ಬೆಟ್ಟದ ಮೇಲೆ ಹೋಗಿ ಇದು ಹೋಗುತ್ತೆ, ಗಾಡಿಗಳೆಲ್ಲ ಹೋಗುತ್ತೆ ಅದು.
ಹ್ಞೂ. ಹಾಂ.
ಓ, ಚೆನ್ನಾಗಿ ಚೆನ್ನಾಗಿ ಮಾಡಿದ್ದಾರೆ ಅವರು.
ಹ್ಞೂ ಹ್ಞೂ ಹ್ಞೂ
ಸರಿ, ಹಾಗೆ ಈ ತಿರುಪತಿನಲ್ಲಿ ಏನಾಯಿತು ಅಂದರೆ ಈ ಈ ವಿಷಯ ಇದು ಭಾಳ ಜನಕ್ಕೆ ಗೊತ್ತಿಲ್ಲ ಅದು.
ಹ್ಞೂ ಹ್ಞೂ.
ಅಲ್ಲಿ ಆ ತಿರುಪತಿನಲ್ಲಿ ಇವಾಗ ನಾವು ಅದು ಅದಕ್ಕೆ ಈ ಉತ್ತರ tirupati ಅಂತ ಹೆಸರು ಬಂತು ಅದಕ್ಕೆ, ಇದಕ್ಕೆ ದಕ್ಷಿಣ tirupati ಅಂತ.
<laughs> ಎರಡು ತಿರುಪತಿನೇ.
ಎರಡೂ ತಿರುಪತಿನೇ.
ಓಕೆ, ಹಂಗಾಗಿ ಇಲ್ಲಿ.
ಆ ಚೂರು ಬಿದ್ದಿದ್ದರಿಂದ ಅಲ್ಲೇನು ಬಿತ್ತು, ಇವಾಗ tirupati ಇದೆಯಲ್ಲ ಅಲ್ಲಿ ತಿರುಮಲದಲ್ಲಿ, ಅಲ್ಲಿಗೆ ಅದಕ್ಕೆ ಉತ್ತರ ಉತ್ತರ ಭಾಗದಲ್ಲಿ ಇರೋದ್ರಿಂದ ಅದಕ್ಕೆ ಉತ್ತರ tirupati ಅಂತ ಬಂತು ಹೆಸರು.
ಹಾಂ, ಹೌದು. ಹ್ಞೂ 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 ಹ್ಞೂ
ಅಲ್ಲಿ ಆ ಬೆಟ್ಟ ಯಾವಾಗ ಬಿತ್ತು ಆವಾಗ ಏನಾಯಿತು ಅಂದರೆ ಅಲ್ಲಿ ಋಷಿಗಳು ಇವರೆಲ್ಲ ಬಂದು ತಪಸ್ಸು ಮಾಡಿ
ಹ್ಞೂ ಹ್ಞೂ
ಅಲ್ಲಿ ಲಕ್ಷ್ಮೀ ವರಾಹಮೂರ್ತಿ ಅಲ್ಲಿ ತಪಸ್ಸು ಅಲ್ಲಿ ಅದು ಅವರ ಸನ್ನಿಧಾನ ಆಯ್ತು ಅಲ್ಲಿ, ಅವರು ಕೂತ್ಕೊಂಡಿದ್ರಲ್ಲಿ.
ಹ್ಞೂ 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 ಹ್ಞೂ
ಆವಾಗ ಆ tirupati ಮುಂಚೆ ಹೇಗಿತ್ತು ಅಂದರೆ ಮೇಲೆ ಬೆಟ್ಟ, ಕೆಳಗಡೆ ಕೆಲವು ಈಚೆ ಬೇರೆ ಬೇರೆ ಬೆಟ್ಟಗಳಿತ್ತು.
ಹ್ಞೂ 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 ಹ್ಞೂ.
ಚಂದ್ರಗಿರಿ ಅಂತ ಇತ್ತು
ಚಂದ್ರಗಿರಿ, ಹಾಂ.
ಅಲ್ಲಿ. ತಿರುಪತಿನಲ್ಲಿ ಚಂದ್ರಗಿರಿ ಊರಿದೆ ಈಗಲೂ.
ಹ್ಞೂ ಹ್ಞೂ
ಚಂದ್ರಗಿರಿಯಿಂದ ಹತ್ತು ಕಿಲೋಮೀಟ್ರ್ ಮುಂದಕ್ಕೆ ಹೋದರೆ tirupati ಬರುತ್ತೆ.
ಹ್ಞೂ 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 ಹ್ಞೂ
ಅಲ್ಲಿಂದ tirupati ಬೆಟ್ಟಕ್ಕೆ ಮೇಲೆ ಮೇಲಕ್ಕೆ ಅಲ್ಲೊಂದು ದಾರಿ ಇದೆ.
ಹ್ಞೂ.
ಚಂದ್ರಗಿರಿಯಿಂದನೂ ಒಂದು ರಸ್ತೆ ಇದೆ.
ಮೈನ್ ರೋಡ್ ಬಿಟ್ಟು ಇದೊಂದು ದಾರಿ ಇದೆ.
ಇದೊಂದು ಇದು ಏನಾಗುತ್ತೆ ಅಂದರೆ ಇವಾಗ tirupati ಸಿಕ್ಕೋದಕ್ಕೆ ಮುಂಚೆ ಹತ್ತು ಕಿಲೋಮೀಟ್ರ್ ಮುಂಚೆ ಚಂದ್ರಗಿರಿ ಹಳ್ಳಿ ಸಿಕ್ಕತ್ತೆ.
ಹ್ಞೂ ಹ್ಞೂ ಹ್ಞೂ
ಆ ಹಳ್ಳಿನಲ್ಲಿ ಎಡಗಡೆ ಹೋದರೆ ಅಲ್ಲಿ ಕಲ್ಯಾಣ ಶ್ರೀನಿವಾಸ ಅಂತ ಇದೆ ದೇವಸ್ಥಾನ, tirupati ಶ್ರೀನಿವಾಸನೇ ಅದು.
ಹ್ಞೂ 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 ಹ್ಞೂ. ಓಕೆ, ಹಾಂ ಹಾಂ.
ಅದು ಯಾವ ಜಾಗ ಅಂದರೆ ಶ್ರೀ ಇದು ವೆಂಕಟೇ ವೆಂಕಟಾಚಲಪತಿ ಹುಟ್ಟಿದ ಜಾಗ ಅದು.
ಹ್ಞೂ ಹ್ಞೂ ಹ್ಞೂ
ಯಾವುದು ಆ ಜಾಗ ಅದಕ್ಕೆ ಚಂದ್ರಗಿರಿನಲ್ಲಿ, ಚಂದ್ರಗಿರಿ ಹಳ್ಳಿ ಅದು.
ಅಲ್ಲಿ ಹಾಂ ಚಂದ್ರಗಿರಿಯಲ್ಲಿ ಹ್ಞೂ
ಮುಂಚೆ ಅದು ಅದಕ್ಕೇನೆ ಚಂದ್ರಗಿರಿ ಅರಸು ಅಂಬರೀಷ್ ಅವರು ಇದ್ದಾರಲ್ಲ, ಅವರು ಚಂದ್ರಗಿರಿ ಅರಸರವರು.
ಹ್ಞೂ ಹ್ಞೂ ಆ ಕುಟುಂಬದಿಂದ ಜನಿಸಿದ್ದು ರಾಜರು.
ಹಾಂ, ಅವರ ಅರಸು ಅರಸರು ಅದಕ್ಕೆ, ರಾಜರು ಅದಕ್ಕೆ ಅಲ್ಲಿ ಅಲ್ಲಿನವರೇನೆ ಅವರು.
ಹಾಂ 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 ಓಕೆ ಓಕೆ. ಹ್ಞೂ
ಸರಿ, ಅಲ್ಲಿ ಈ ಚಂದ್ರಗಿರಿನಲ್ಲಿ ಅದು ಅವರು ಜನ್ಮ ತಾಳಿದ ಜಾಗ ಅದು.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ಅಲ್ಲಿ ಒಂದು ಹಳೆ ಕೋಟೆ ಇದೆ, ಈಗಲೂ ಕಾಣುತ್ತೆ ನಿಮಗೆ. ಅದು ಯಾರ್ದು ಅಂದರೆ ಕೃಷ್ಣದೇವರಾಯ ಕಟ್ಟಿದ್ದದು, ವಿಜಯ ಹಾಂ ವಿಜಯನಗರ ಸಾಮ್ರಾಜ್ಯದಲ್ಲಿ.
ಹ್ಞೂ ಹ್ಞೂ ನಮ್ಮ ಹಂಪಿ ವಿಜಯನಗರ ಸಾಮ್ರಾಜ್ಯ. ಹಾಂ ಹಾಂ ಹ್ಞೂ
ಯಾವುದಕ್ಕೆ ಕಟ್ಟಿದ್ರು ಅಂದವರು, ಅವರು tirupati ಗೆ ಬಂದು ಶ್ರೀನಿವಾಸನ ಸೇವೆಗೆ ಬರಬೇಕಾದ್ರೆ ಅಲ್ಲಿ ಅವ್ರು ಬಂದು ಇಳ್ಕೊಳ್ಬೇಕಾದ್ರೆ ಅಲ್ಲಿ ಇಳ್ಕೊಳ್ತಿದ್ರು.
ಹ್ಞೂ ಹಾಂ ಹಾಂ ಆ ಚಂದ್ರಗಿರಿ ಆ ಕೋಟೆಯಲ್ಲಿ.
ಆ ಚಂದ್ರ ಅಲ್ಲಿ ಅಲ್ಲೊಂದು ಅರಮನೆ ಇತ್ತು.
ಓಕೆ, ಅವರು ಉಳ್ಕೊಳಕ್ಕೆ ಮಾ ಮಾಡಿರೋ ಅರಮನೆ ಅದು.
ಬಂದು ಮಾಡೋದಕ್ಕೆ ಅವ್ರು ಬಂದು ಬಂದಾಗೆಲ್ಲ ಅವ್ರು ಉಳ್ಕೊಳ್ಳೋದಕ್ಕೆ ಉಳ್ಕೊಂಡು ಅಲ್ಲಿ ಒಳಗಡೆ ಅಲ್ಲೂ ಅಲ್ಲೂ ಒಂದು ವೆಂಕಟೇಶ್ವರ ದೇವಸ್ಥಾನ ಇತ್ತು, ಅಲ್ಲಿ ಪೂಜೆ ಮಾಡಿ ಆಮೇಲೆ ಅವರು ಏನು ಮಾಡ್ತಿದ್ರು ಅಂದರೆ ಅಲ್ಲಿಂದ ಇನ್ನೊಂದು ಕಾಲ್ದಾರಿ ಇದೆ ಅದಕ್ಕೆ ಚಂದ್ರಗಿರಿಯಿಂದ.
ಹಾಂ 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 ಹ್ಞೂ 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 ಹ್ಞೂ
ಆ ಕಡೆಯಿಂದ ಒಳಗಡೆ ಹೋಗಿ tirupati ನಲ್ಲಿ ಹತ್ತೋದು ಇನ್ನೊಂದಿದೆ ಕಾಲ್ದಾರಿ, ಅಲ್ಲಿ ಬಸ್ಸು ಇದೆಲ್ಲ ಹೋಗುತ್ತೆ.
ಓಕೆ ಓಕೆ. ಹ್ಞೂ
ಇಲ್ಲಿ ಅದೆಲ್ಲ ಇಲ್ಲ, ಇಲ್ಲಿ ಬರೀ ಕಾಲ್ದಾರಿ, ಇದು ಸ್ವಲ್ಪ ಹತ್ತಿರ, ಇದು ಶಾರ್ಟ್ ಕಟ್ ಇದು.
ಹ್ಞೂ ಶಾರ್ಟ್ಕಟ್ ಜಲ್ದಿ ಹತ್ಬೋದು.
ಇದರಿಂದ ಕೃಷ್ಣದೇವರಾಯ ಅದರಿಂದ ಹೋಗ್ತಾಯಿದ್ರು.
ಹಾಂ
ಕೃಷ್ಣದೇವರಾಯ ಯಾವಾಗ ಈ ಜಾಗದಲ್ಲಿ ಹೋಗ್ತಿದ್ರು ಎಲ್ಲರೂ ಹೋಗೋದಕ್ಕೆ ಶುರು ಮಾಡಿದರು ಕೆಲವರು ಹತ್ತೋದಕ್ಕೆ.
ಹತ್ತಿರ ಇದೆ.